ಯಪ್ಪ ಯಪ್ಪ, ಈ ಪಕ್ಷಕ್ಕೆ ತಿಂಡಿ ಮಾಡೋದು ಸಾಕು, ಅವು ತಿಂದು ಅರಗ್ಸೋದು ಸಾಕು. ಆ ಎಣ್ಣೆ ಒಳಗೆ ಅವು ಬೇಯ್ದಿರ್ಲಿ, ಎಣ್ಣೆ ಮುಂದೆ ಕುತ್ಕೊಂಡು ಕುತ್ಕೊಂಡು ನಾವೇ ಬೆಂದೋಗ್ಬಿಟ್ಟಿರ್ತೀವಿ. ಅಯ್ಯೋ, ಬೆವ್ರು ಕಡಿತಾದೆ ಆತಾಗೆ ಎಲ್ಲನೂ ಬೇಯಿಸ್ಬಿಟ್ಟು ಬರೋಷ್ಟಲ್ಲಿ. ಉಫ್, ಹೊಸಿ ಹೊತ್ತು ನಿಂತ್ಕೋತೀನಿ ಇಲ್ಲಿ ಬೆಳಕಿಗೆ. ಅಂತಾನೆ ನನ್ನ ಮಗ್ಳಿಗೆ ಫೋನೇ ಮಾಡಿಲ್ವಲ್ಲ ನಾನು, ಆಲೇ 2 ದಿನ ಆಗದೆ. ನಮ್ಮ ಮನೆಯವನು ಕುಡಿಯೋದೊಂದು ಇದ್ಬಿಟ್ರೆ, ಊರು ತಿರ್ಗೋದೊಂದು ಇದ್ಬಿಟ್ರೆ ಸಾಕು, ಮಗಳಿಗೆ ಫೋನ್ ಮಾಡೋಣ, ಹಬ್ಬಕ್ಕೆ ಕರೆಯೋಣ ಅವೆಲ್ಲ ಇಲ್ಲ. ಇನ್ ಮಗ ಅವಂದಾಯ್ತು, ಅವ್ನ ಹೆಂಡತಿ ಆಯ್ತು, ಅವ್ನ ಮಕ್ಳಾಯ್ತು, ತಂಗಿನ ಬುಟ್ಟೇ ಬುಟ್ಟ ಆತಾಗೆ. ತಡಿ, ನಾನಾರ ಫೋನ್ ಮಾಡಿ ಕರಿತೀನಿ. ಹಲೋ, ಯಾರು? ಏ, ನಾನು ಕಣ್ಣೆ ಮಗ. ಇದ್ಯಾಕೆ ನನ್ನ ನಂಬರ್, ಫೋನ್ ನಂಬರ್ ನೀನು ಅಲ್ಲಿ ನನ್ನ ಹೆಸರು ಕೂರ್ಸ್ಕೊಂಡಿಲ್ವಾ? ಯಾರು ಅಂತ ಕೇಳ್ತಾ ಇದ್ದಿ? ಅಯ್ಯೋ ಇಲ್ಲ ಕಣವ, ಅದು ಹೊಸ ಫೋನ್ ತಗೊಂಡೆ 2 ದಿನ ಆಯ್ತು. ಅದು ಇನ್ನೂ ಯಾವುದು ನಂಬರ್ ಏನು ಕೂರ್ಸ್ಕೊಳಕ್ಕೆ ನಂಗೆ ಬಂದೇ ಇಲ್ಲ. ಈ ಹೈದನ್ನ ಕೇಳ್ತಾ ಇದ್ದೀನಿ, ಕೂರ್ಸ್ಕೊಡ್ಲಾ ಕೂರ್ಸ್ಕೊಡ್ಲಾ ಅಂದ್ಬಿಟ್ಟು ಈ ಹೈದನ್ನು ಕೂರ್ಸ್ಕೊಡ್ತಾ ಇಲ್ಲ ಕಣವ ಸರಿಯಾಗಿ. ಈಗ ಬಂದಂಗೆ ಬಂದಂಗೆ ಒಂದೊಂದೇ ಒಂದೊಂದೇ ಕೂರ್ಸ್ಕೊಡ್ತಾವನೆ. ಹ್ಞೂ, ಹೊಸ ಫೋನ್ ತೆಗಿಸ್ಕೊಂಡ? ಹೋಲಿ ಬಿಡು. ಹೆಂಗೋ ನಿನ್ನ ಫೋನೆಲ್ಲ ಹಳೇದಾಗಿತ್ತು, ಹೆಂಗೋ ಒಳ್ಳೇದಾಯ್ತು ಬಿಡು. ನಿನ್ ಗಂಡ ತಗೊಟ್ಟಿರೋದೇಳು ಜಿಪ್ನು ನನ್ನ ಮಗ? ಏ, ಅವರೇ ಕಣವ ತಗೊಟ್ಟಿದ್ದು, ತಗೋ ತಗೋ ಅಂದ್ಬಿಟ್ಟು. ಹೌದಾ, ಹೋಲಿ ಬಿಡು, ಮಡಿಕೋ ಸರಿಯಾಗಿ, ಎಲ್ಲನೂ ಬೀಳ್ಸಿ ಹೊಡೆದ್ಗಿಡ್ದು ಹಾಕಬೇಡ ಮಗ. ನಾಳಿಕೆ ಬಂದ್ಬಿಡ್ನೆ ಹಬ್ಬಕ್ಕೆ. ಓ, ನಾಳಿಕೆಲ್ಲವ ಬರಕಾಯ್ತದೆ, ನಾಡ್ದಿರೋ ಹಬ್ಬಕ್ಕೆ ಬಿಡು, ನಾಡಿದ್ ಬೆಳಗ್ಗೆ ಬರ್ತೀನಂತೆ. ಏ ಬೇಡಕಂತೆ, ನಾಳಿಕೆ ಬಾ. ಓ, ನಮ್ಮನೆ ಎಡೆ ಇಡಕ್ಕಿಲ್ವಾ, ನಾವ್ ಹಬ್ಬ ಮಾಡಬಾರ್ದಾ? ನಾನು ಬೆಳಿಗ್ಗೆ ಇಲ್ಲೆಲ್ಲ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಆಮೇಲೆ ಸಂಜೆ ಅಷ್ಟೊತ್ತಿಗೆ ಬರ್ತೀನಿ ತಗೋ. ನೀವ್ ಹೆಂಗಿದ್ರು ಸಂಜೆಕಲ್ವಾ ಮಡ್ಗೋದು. ಸರಿ ಆಯ್ತು, ಬೇಗನೆ ಒತ್ನಂತೆ ಬಂದ್ಬಿಡು, ಲೇಟ್ ಮಾಡ್ಕೋಬೇಡ ಆಮೇಲೆ. ಹ್ಞೂ ಸರಿ ಬಿಡವ, ಆಯ್ತು ಬರ್ತೀನಂತೆ. ಹ್ಞೂ, ಏನು ಮಾಡಿದ್ರ ಎಲ್ಲನೂ ತಿಂಡಿಯಾ? ತಿಂಡಿಯಾ? ಅಯ್ಯೋ, ಯಾರು ತಿಂದರ್ನೆ ಮಗ ತಿಂಡಿಯಾ? ಮೊದಲೆಲ್ಲ ಐದೈದು ಸೇರು ಆಗ್ತಾ ಇದೆ, ಚಕ್ಲಿ ಕೋಡ್ಬಳೆ ನಿಪ್ಪಿಟ್ಕೆ ಎಲ್ಲ ಐದೈದು ಐದೈದು ಸೇರು ಎಲ್ಲ ಇದ್ದು ಒಂದು ವಾರ ಗಂಟ ಮಾಡಿಕೊಂಡು ಎಲ್ಲ ಹೋಗ ಬರ ಹೋಗ ಬರ ತಿಂತಿದ್ರು. ಈಗ ಯಾರನ್ನೇ ತಿನ್ನೋರು? ಈಗ ಒಂದೊಂದು ಸೇರು ಮಾಡೋಕ್ಕೂ ಆಯ್ತಲ್ಲ ಕಂತಾಯಿ. ಆ ಬೆಳಿಗ್ಗೆಯಿಂದ ಕೂತಿದ್ದೀನಿ ಮಾಡೋಕ್ಕೆ, ಅವಳು ನಾನು ಇಬ್ರುವೆ. ಅವಳು ಒತ್ಕೊಟ್ಟಂಗೆ ಒತ್ಕೊಟ್ಟಂಗೆ ನಾನು ಬೇಯಿಸ್ತಾ ಇದ್ದೀನಿ. ಏನು ಬೆವರು ಕಿತ್ಕೊಂಡು ಹರಿತಾ ಇದೆ. ಅದು ತಿನ್ನೋ ಅದನ್ನಾದ್ರು ಒಂದು ಸೇರು ಮಾಡಿರೋದಾದ್ರೂ ಯಾರು ತಿನ್ಬೇಕು ತಾನೆ. ಆಗ್ಲಿಂದನೂ ದೇವ್ರಿಗೆ ಎತ್ತಿಟ್ಬಿಟ್ಟು ಎಡೆಗೆ ಎಷ್ಟು ಮಡಗಬೇಕು ಅಷ್ಟೇ ಎತ್ತಿಟ್ಬಿಟ್ಟು ಒಂದು ಉಪ್ಪು ಸಪ್ಪೆ ಹೇಳಿರ್ಲ ಅಂದ್ರೆ ಒಂದು ಹೈಕ್ಳು ಹೇಳಕ್ಕಿಲ್ವಲ್ಲ. ಇನ್ನು ನಿಮ್ಮ ಅಪ್ಪನೂ ಹೇಳಲಿಲ್ಲ, ನಿಮ್ಮ ಅಣ್ಣು ಏನು ಹೇಳಲಿಲ್ಲ. ಅಯ್ಯೋ ಹೋಗತ್ತಾಗೆ, ಏನು ಇವ್ರನ್ನೆಲ್ಲ ಕಟ್ಕೊಂಡು ಯಾವ ಹಬ್ಬ ಮಾಡೋದು ಏನು? ಮೊದಲೆಲ್ಲ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಏನು ಪರದಾಡವು ಎಣ್ಣೆಯಿಂದ ಎತ್ತುತ್ತಿದ್ದಂಗೆ ತಿನ್ನಕ್ಕೆ. ಇವು ಅಯ್ಯೋ ಮಾಡ್ಕೊಡ್ತೀವಿ ಅಂದ್ರು ತಿನ್ನೋಕೆ ನಳ್ತವೆ ನೋಡು ಹೈಕ್ಳುಗಳೆಲ್ಲವ. ಅಯ್ಯೋ ನಮ್ಮನೇಲೂ ಹಂಗೆ ಕಣವ, ಮಾಡಿದ್ದೀನಿ ಎಲ್ಲನೂ ಒಂದೊಂದು ಸೇರ. ನಿನ್ನ ಮೊಮ್ಮಕ್ಳಂತೂ ಒಂದೂ ಬಾಯಿಗೆ ಹಾಕಿಲ್ಲ. ಅಯ್ಯೋ ಹೋಗತ್ತಾಗೆ. ನಾನಂತೂ ಅವ ಮುಂದ್ವರ್ಸಕ್ಕೆ ಮಾಡೋಕ್ಕಿಲ್ಲ ಕಣವ, ಯಾವ ತಿಂಡಿನೂ ಮಾಡೋಕ್ಕಿಲ್ಲ.
ಬೇಕ್ರಿಲಿ ಎಲ್ಲನೂ ಒಂದೊಂದು ಅರ್ಧ ಅರ್ಧ ಕೆಜಿ ತಂದ್ಬಿಟ್ಟು ಅವನೇ ಎಡೆಗೆ ಮಡ್ಗದೆ. ನಾನಂತೂ ಒಂದೂ ಮಾಡೋಕ್ಕಿಲ್ಲ, ನಂಗೆ ಆಗಕ್ಕೂ ಇಲ್ಲ. ಏನು ಹೆಣ್ಣವ ನಮ್ಮ ಮನೆಯಲ್ಲಿ, ಏನೋ ಮಾಡ್ಕೊಡ್ತವೆ ಏನಾದ್ರು ಹಸಿಯ ಹೆಲ್ಪ್ ಅನ್ನಕ್ಕೆ. ಇರವು ಎರಡು ಗಂಡು ಏನು ಮಾಡ್ಕೊಟ್ಟವು, ಕಡ್ದು ಕಡ್ದು ಹೋಯ್ತವೆ ಆಚೆಗೆ. ನಾನೊಬ್ಳೆ ಏನು ಅಂತ ಸಾಯನ ಹೋಗು. ಮಾಡಿಸ್ಕೋ ವಸಿಯ ನಿನ್ ಗಂಡನ ಕೈಲಿ. ಏನು ಮಾಡ್ತಿರ್ತದ ನಿನ್ ಗಂಡ? ಅವರು ಅಯ್ಯೋ ಮಾರಾಯ, ಒಂದು ಲೋಟ ನೀರು ಎತ್ಕೊಂಡೆ ಕುಡಿಯೋಕಿಲ್ಲ, ಇನ್ನು ತಿಂಡಿ ಮಾಡ್ಕೊಡ್ತಾರೆ ತಿಂಡಿಯ ನನಗೆ ಅವರು. ನಿಮ್ಮ ಅತ್ತೆ ಆಗ್ಲಿಂದ ಕಲ್ಸಿದ್ರಾಗೋದು ಏನಾರು ವಸಿ ಮಾಡಕ್ಕೆ. ನಿಮ್ಮ ಅತ್ತೆನೂ ಏನು ಮಗನ ಕೈಲಿ ಒಂದು ಲೋಟ ನೀರು ಎತ್ಕೊಂಡು ಕುಡಿಯಕ್ ಬಿಡೋಳು ನಿಮ್ಮ ಅತ್ತೆ, ಹಂಗ ಆಡ್ತಾಳೆ ಏನು. ಅದಕ್ಕೆ ಅವ್ರು ಇವಾಗ ಬಗ್ಸಕ್ಕಿಲ್ಲ, ಮಾಡಿ ಅಂದ್ರೆ ಮಾಡ್ಕೊಡಕ್ಕಿಲ್ಲ. ಅಯ್ಯೋ, ನೀನ್ ನಿನ್ ಮಕ್ಳಿಗೆ ಹಂಗೆ ಮಾಡ್ಬಿಡಕನವ, ಎಲ್ಲನೂ ಇಗ್ಲಿಂದಾನೆ ಕಲ್ಸು. ಅವು ನಮ್ಮ ಮಕ್ಕಳು ಅವ್ರ ಅಪ್ಪಂಕಿಂತ ಹೆಚ್ಚು ಕಂತಾವು. ಅಯ್ಯೋ ದೇವ್ರೆ. ಇನ್ನೇನವ, ಹಬ್ಬಕ್ಕೆ ಬಟ್ಟೆ ತಕ ಬಂದ ಎಡೆ ಮಡ್ಗಕ್ಕೆ ಹೊಸವ? ಮಗ ತಗ ಬಂದಿವ್ನ ಕಣ್ಣೆ ಒಂದ 1700 ರೂಪಾಯಿ 800 ರೂಪಾಯಿ ಹೇಳ್ದವನು ಅಂಗಡಿಯವನು. ನಾನು ಹಂಗೆ ಹಿಂಗೆ ಮಾತಾಡಿ 1300 ರೂಪಾಯಿಗೆ ತಗೊಬಂದಿವ್ನಿ ಮಗ. ಉಸಿ ಚೆನ್ನಾಗಿರೋ ಕಣೆ, ಮುಟ್ಟಿದ್ರೆ ಒಳ್ಳೆ ಬೆಣ್ಣೆ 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 ಮುಟ್ದಂಗಾಯ್ತದೆ. ಅದ ಎಡೆಗೆ ಮಡ್ಗಾದ್ಮೇಲೆ ನೀನೇ ತಗೊಂಡೋಗ್ಬಿಡು, ಇವಳು ತಗೋ ಅಂತ ಕಲರ್ ಅದಕ್ಕಂತೆ ನೀನೇ ಮಡಿಕೊಬಿಡು. ಇಲ್ಲಾಂದ್ರೆ ಬಿಡು, ಇಲ್ಲೇ ನಾನೇ ಅದಕ್ಕೆ ಸೀರೆಗೆ ಪಾಲ್ಸು, ಆಮೇಲೆ ಇದು ಸೈಡಲ್ಲಿ ಹೊಲಿಸ್ತಾರಲ್ಲ ಅದೇನಪ್ಪ ಜಿಗ್ಜಾಗು, ಅದನ್ನು ಮಾಡಿಸಿ ಬ್ಲೌಸ್ನು ಇಲ್ಲೇ ಚೆನ್ನಾಗಿ ಹೊಲಿತಾಳಲ್ಲ, ಚೆನ್ನಾಗಿ ಹೊಲಿತಾಳೆ. ಅವಳು ತಾವು ಹೊಲ್ಸ್ಬಿಟ್ಟು ಕೊಟ್ಟು ಕಳಿಸ್ತೀನಂತೆ. ಇಲ್ಲ ನೀನು ಅಲ್ಲೇ ಇನ್ನೂ ಡಿಸೈನಾಗಿ ಹೊಲ್ಸ್ಕೊತೀನಿ ಅಂದರೆ ಡಿಸೈನು ಪಜನ ತಗೊಂಡೋಗು, ಇಲ್ಲಾಂದರೆ ಇಲ್ಲೇ ಬಿಟ್ಬಿಟ್ಟು ಹೋಗು. ಇಲ್ಲಿ ಕಮ್ಮಿಗೆ ಹೊಲಿತಾರೆ, ಚೆನ್ನಾಗಿ ಹೊಲಿತಾರೆ, ಬಾಡಿಗೆ ಸರಿಯಾಗಿ ಕುತ್ಕೊಳ್ಳಂಗೆ ಹೊಲಿತಾರೆ. ಅವಳೆ ನೀವು ಅಲ್ಲಿ ಕೊಟ್ಟರೆ ಅಲ್ಲಿ ಜಾಸ್ತಿನೂ ದುಡ್ಡು. ಹಾಂ ಓ ಬೇಡಕ್ಕಂತ ಸುಮ್ಮನಿರು. ಆಮೇಲೆ ಅದಕ್ಕೆ ಏನು ಅನ್ಕೊಳಕ್ಕಿಲ್ಲ ನೋಡು, ನಮ್ಮ ಅತ್ತೆ ಎಡೆಗೆ ತಂದಿದ್ದ ಸೀರೆಯ ಮಗ್ಳಿಗೆ ಕೊಟ್ಟು ಕಳ್ಸಿದ್ಲು ಅನ್ನಕ್ಕಿಲ್ವಾ? ಅಯ್ಯೋ ಅವರೇ ಉಟ್ಕೊಳ್ಳಿ ತಗೋ, ನನಗೇನು ಸೀರೆಗೆ ಬರುವ, ನಾನು ಆಗಾಗಲೇ ತಗೋತಾ ಇರ್ತೀನಿ ಕಂತೆ ಅದು ಇದು ಅಂತ. ಈಗ ನಮ್ಮನೆ ಎಡೆ ಇಡಕ್ಕೆ ತರಕ್ಕಿಲ್ವ ನಾವು ಸೀರೆ, ನಾವು ಹೊಸದನ್ನೇ ಮಡ್ಗದೆ. ಅಯ್ಯೋ ಉಟ್ಕೋತೀನಂತೆ ತಗೋ, ಕೊಟ್ಬಿಡು ನಿನ್ನ ಸೊಸೆಗೆ, ನಂಗೇನು ಬೇಡಕ್ಕಂತೆ. ಅದ್ಯಾಕೆ ನಿಮಗ ಹಂಗಂದಿ? ಹಬ್ಬಕ್ಕೆ ಮನೆಗೆ ಹೆಣ್ಮಗಳು ಬಂದ್ಮೇಲೆ ಈ ಕಡೆಯಿಂದ ಹಂಗೆ ಕಳ್ಸಕ್ಕಾಯ್ತದಾ? ಸುಮ್ಮನಿರು, ಉಟ್ಕೊಂಡೋಗು ಹೊಸದನ್ನೇ, ಏನು ಹಾಕಿಲಕ್ಕಂತೆ. ನಿಮ್ಮತ್ಕೇನು ಅವ್ರ ಮನೆ ಎಡೆ ಇಡ್ಬೇಕಾರೆ ಅವ್ಳ ಹಬ್ಬಕ್ಕೆ ಹೋದಾಗ ಆ ಕಡೆಯಿಂದ ಹೊಸ ಸೀರೆನೇ ಉಟ್ಕೊ ಬರೋದು. ಹಂಗೆ ಅನ್ಕೋತಾಳೆ ತಗೋ, ಅವಳು ಉಟ್ಕೊ ಬರಕಿಲ್ವ ಹಂಗೆ ಇವಳು ಉಟ್ಕೊಂಡು ಹೋಗೋಳೆ ಅನ್ಕೋತಾಳೆ ತಗೋ, ಅದ್ರಲ್ಲೇನು. ಓ ಸುಮ್ಮನೆ ಕೂತ್ಕೋ, ಈಗ ಹೆಂಗೋ ಚೆನ್ನಾಗಿ ನೋಡ್ಕೋತಾಳೆ, ಅದು ಇದು ಬೈಕೊಂಡಾರವೇ. ಆಮೇಲೆ ಸುಮ್ಮನೆ ಆಮೇಲೆ ಏನೋ ಮಾಡದೆ ಹೋಗ್ದವಳು ಮನೇಲಿ. ಸುಮ್ಮನಿರು ನೀನು, ಗೊತ್ತಾಕಿಲ್ಲ ನಿಂಗೆ. ಅವಳಿಗಿಂತ ಹೆಚ್ಚಾಗಿ ನೀನೇ ಆಡ್ತಿ ಕಣ್ಣೆ. ತಗೊಂಡು ಹೋಗು ಅಂದರೆ ಏನು ಅಲ್ಲಿಂದನೇ ಕಿಚ್ಕೋತಾಳೆ ಬೇಡ ಅಂತ.
ತಗೊಂಡು ಮಾಡಿಕೊಂಡು ಹೋಣೆ. ವಾ, ಕಜ್ಜಾಯದ ಹಿಟ್ಟು ಕುಟ್ಟಿದ್ದೀರಾ? ಚೆನ್ನಾಗಿ ಬಂದವ ಕಜ್ಜಾಯ? ಮಗ, ಒಸಿ ಚೆನ್ನಾಗಿ ಬರ್ನಿಲ್ಲ ಕಣೆ ಕಜ್ಜಾಯ. ಏನ್ ಏನ್ ಸಿಹಿಯಾಗಿ ಏನೊಂಚೂರು ಮುರ್ಕೊಳ್ದಾನೆ ಆ ಬೆಳ್ಳುಗೆ. ಒಸಿ ಚೆನ್ನಾಗಿಲ್ಲ ಕಣೆ. ನಿಮ್ಮ ಅತ್ಕೆನೆ ಕುಟ್ಟಿದ್ದು, ನಿಮ್ಮ ಅತ್ಕೆನೆ ಬೇಯಿಸಿದ್ದು. ಕಜ್ಜಾಯದ ಕೈ ಹಾಕಿಲ್ಲ ನಾನು, ಅವಳೇ ಎಲ್ಲನೂ ಮಾಡವಳೆ. ಒಸಿ ಚೆನ್ನಾಗಿ ಮಾಡಿಲ್ಲ ಕಣೆ ಈ ಸತಿ ಕಜ್ಜಾಯ ಅವಳು. ವಾ, ಓ, ನಮ್ಮನೇಲಿ ಎಲ್ಲ ಪುಡ್ ಪುಡಿ ಅದದ ಕಣವ, ಒಂದು ಒಂದು ಚೆನ್ನಾಗಿಲ್ಲ. ಅಯ್ಯೋ, ಬೇರೆ ತಿಂಡಿ ಎಲ್ಲ ಚೆನ್ನಾದ, ಯಾಕೋ ಕಜ್ಜಾಯ ಒಂದು ಚೆನ್ನಾಗಿ ಬರ್ನಿಲ್ಲ ಕಣವ. ಆ ಎಡೆ ಗಿಡಕ್ಕೆ ಒಂದು ನಾಲ್ಕಾರ ಚೆನ್ನಾಗಿ ಬರಲಿ ಅಂದರೆ ಅವು ಬರ್ನಿಲ್ಲ. ಅಯ್ಯೋ, ಹೋಗತ್ತಾಗೆ. ಮಗ, ಇನ್ನೂ ಹಿಟ್ಟು ಮಿಕ್ಕಿರಂಗದೆ ಕಣ್, ಬಾ, ತಗೊಂಡೋಗಿ ಮಾಡ್ಕೊಂಡು ತಿನ್ನಿವಂತೆ. ಅವ್ವೋ, ತಿನ್ನೋದಿರ್ಲಿ, ಎಡೆಗೆ ಮಡ್ಗಕ್ ಬೇಕಲ್ಲವಾ? ನಾವು ಎಡೆಗೆ ಮಡಗಕ್ಕಿಲ್ವಾ? ಎಡೆ ಮಡ್ಗಕ್ಕೆ ನಾವೊಂದು ನಾಲ್ಕು ಚೆನ್ನಾಗಿ ಬರ್ನಿಲ್ಲ, ಎಲ್ಲ ಪುಡ್ ಪುಡಿ ಪುಡ್ ಪುಡಿ ಆಗ್ಬಿಟ್ಟು. ಅಯ್ಯೋ, ನೋಡ್ತೀನಿ, ಇನ್ನೊಸಿ ಹಿಟ್ಟು ಮಿಕ್ಕದೆ, ಅದನ್ನೇ ಇನ್ನೊಸಿ ಏನಾದರೂ ಹಾಕಿ ಏನಾರು ಮಾಡಿ ಎಣ್ಣೆಗೆ ಬಿಡ್ತೀನಿ. ಚೆನ್ನಾಗಿ ಬಂದರೆ ಬಂದಂಗೆ, ಇಲ್ವಾ ಕೈ ಬಿಟ್ಬಿಟ್ಟು ಅತ್ತಾಗೆ ಬೇಕ್ರಿಯಿಂದ ಒಸಿ ತಂದ್ಬಿಟ್ಟು ಅದನ್ನೇ ಮಾಡೋಗ್ತೀನಿ. ಇನ್ನೇನು ಮಾಡಕ್ಕೆ ಹೋಗೋಣ? ಅಷ್ಟು ಮಾಡ್ನೆ ಸಾಕು. ಅಯ್ಯೋ, ಇನ್ನೇನು ಮಾಡಿ, ಏನು ಮಾಡಿ ಏನು ಎತ್ ಕೂರಿಸ್ತಿದ್ದ ಹೋಗಿರೋರ್ನ? ಮತ್ತೆ ಅಪ್ಪ, ಅಣ್ಣ, ಅದಕ್ಕೆ ಐಕ್ಳು ಎಲ್ಲ ಹೆಂಗವ? ಎಲ್ಲರೂ ಚೆನ್ನಾಗವ್ರೆ ಕಣವ. ನಿಮ್ಮ ಅಪ್ಪ ಅಂತೂ ಮೊನ್ನೆ ಕುಡಿದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಬಿದ್ದವನೆ, ಚರಂಡಿ ಮುರಿತವ್. ಅಯ್ಯೋ, ಅವನ್ ಕರ್ಕೊಬಂದು ಅವನ್ ಸ್ನಾನ ಮಾಡಿಸಿ ಕೂರ್ಸೋಕೆ ಅಯ್ಯೋ ಒಂದಿನ ಆಯ್ತು ಕಣೆ ಮಗ. ಅದೇಯ ಥೂ, ನಿಮ್ಮ ಅಪ್ಪ ಅಂತೂ ಕಲಿಬಾರದು ಬುದ್ಧಿನೇ ಕಲ್ತವನೇ ಅನ್ಕೋ. ಮನುಷ್ಯರಿಗಾದ್ರೆ ಬುದ್ಧಿ ಹೇಳ್ಬೋದು, ಅಪ್ಪಂಗೆ ಬುದ್ಧಿ ಹೇಳಕ್ ಹಾಕಿಲ್ಲ ಮಾತ್ರವ. ಏನು ನೀರು ಕುಡಿಯಂಗೆ ಎಣ್ಣೆಯ ದಿನವ ಅಷ್ಟ್ರ ಮಟ್ಟಿಗೆ. ನಿನ್ನೆ ನಮ್ಮ ಪಕ್ಕದ ಮನೆಯವನಲ್ಲ, ಅವನು ಹೇಳ್ತಾವನೆ, ನಿಮ್ಮಪ್ಪ ಬಾರಲ್ಲಿ ಸಿಕ್ಕಿತ್ತು, ನಿಮ್ಮಪ್ಪ ಏನು ಎಣ್ಣೆ ನೀರು ಕುಡ್ದಂಗೆ ಕುಡಿತಾನಲ್ಲ ಅಂತ. ಅಯ್ಯೋ, ಏನು ಹೇಳೋಣ ಅದಕ್ಕೆ, ಸುಮ್ಮನೆ ಅದೇ ಹ್ಞೂ ಕಣಪ್ಪ, ಹಂಗೆ ನಮ್ಮಪ್ಪ ಒಂಚೂರು ಅಂತ ಅಂದೆ. ಅಯ್ಯೋ, ಇನ್ನೇನು ಹೇಳಿ ತಗೋ ಇಂಥವ್ರನ್ನ ಕಟ್ಕೊಂಡು. ಹೋಲಿ ಬಿಡು, ಇನ್ನೇನು ಮಾಡ್ತಿ. ಅಯ್ಯೋ, ಇದ್ದಷ್ಟು ದಿನ ಇರ್ಲಂತೆ, ಹೇಳಿ ಹೇಳಿ ಸಾಕಾಯ್ತು. ಅಷ್ಟೇ ಕಣ್ ಮಗ, ನಾನು ಬಿಟ್ಬಿಟ್ಟೇವ್ನಿ ಅಷ್ಟೇ. ನಾನು ಅಷ್ಟೇ ಮಗ, ನಾನು ಬಿಟ್ಬಿಟ್ಟೇವ್ನಿ. ಬತ್ತಾನ ಕೈ ತೊಳ್ಕೊ ಅಂತ ಅಂದ್ಬಿಟ್ಟು ಉಣ್ಣಕ್ಕೆ ಇಕ್ತೀನಿ ಅಷ್ಟೇ. ಉಂಡ್ರು ಉಣ್ಬೋದು, ಉಣ್ದೇರಾದ್ರು ಹೋಗಿ ಮನಿಕೋಬೋದು. ಅವನು ಬಿಟ್ಟಿದ್ದ ಅದೆಲ್ಲ. ಇನ್ನೇನು ತುತ್ತು ಮಾಡಿ ಬಾಳಕ್ಕೆ ಇಡಣ, ಏನು ಸಣ್ಣ ಮಗುವಾ ಹೇಳು? ಹೂಕಂತ ತಗೋ, ತುತ್ತು ಮಾಡಿ ಇಡಿವಂತೆ. ಮತ್ತೆ ಇನ್ನೇನವ ಸಮಾಚಾರ? ಏನು ತಿಂಡಿ ಮಾಡಿದೆ, ಏನು ಅಡುಗೆ ಮಾಡಿದೆ? ಇನ್ನೇನಿಲ್ಲ ಕಣವ, ನಾನು ಬೆಳಗ್ಗೆ ಚಪಾತಿ ಮಾಡೋಣ ಅನ್ಕೊಂಡ, ಈ ತಿಂಡಿಗಳೆಲ್ಲನೂ ಮಾಡ್ಬೇಕಿತ್ತಲ್ಲ, ಅಯ್ಯೋ ಹೋಗೋದಾಗೆ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡು ತಿಂದ್ಬಿಟ್ಟು ಹೈಕ್ಳಕ್ಕೂ ಚಿತ್ರಾನ್ನಕ್ಕಿನ್ನೇ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಅವರೂ ಚಿತ್ರಾನ್ನನೇ ತಿನ್ಕೊಂಡು ಹೋದರು ಹೊಲ್ತಕ್ಕೆ. ಇನ್ನೇನು ಮಾಡೋಣ, ನಾನು ತಿಂಡಿ ಬೇಯಿಸ್ತಾ ಕೂತಿದ್ದೀನಿ. ನಮ್ಮ ಅತ್ತೆ ಅಂತೂ ಮ್ಯಾಲಿಂದ ಎದ್ದಿಲ್ಲ, ರೂಮಲ್ಲೇ ಮಲಗವ್ರೆ.
ಇನ್ನೇನು ಮಾಡಿ, ಎಲ್ಲನೂ ಮಾಡಾಯಿತು ಅಷ್ಟೇ ಸುಮಾರಾಗಿ. ಮಗ, ನಿಮ್ಮ ಅತ್ತೆ ಹಬ್ಬ ಮುಗಿಯಕಂಟ ಹೇಳಕ್ಕಿಲ್ಲಕಂತ ಬಿಡು, ಎಬ್ಬುಸ್ನ ಬೇಡ, ಮನಿಕೊಳ್ಳಿ ಅಲ್ಲೇ. ಓ, ನನಗೆ ಗೊತ್ತಿಲ್ವಾ, ಹಬ್ಬದ ಟೈಮಲ್ಲಿ ಕೆಲಸ ಜಾಸ್ತಿ ಇರೋ ಟೈಮಲ್ಲೇ ನಮ್ಮ ಅತ್ತೆ ಹೆಂಗೆ ಮನಿಕೊಳ್ಳೋದು ಅಂತ. ಮನಿಕೊಳ್ಳಿ ಬಿಡು, ಇನ್ನೇನು ಮಾಡಿ. ಅಯ್ಯೋ, ಮಾಡ್ಕೊಂಡು ಹೋಗೋದು ಇನ್ನೆಷ್ಟು ಮಾಡಬೇಕು ಅಂದ್ಬಿಟ್ಟು. ಸರಿ ಕಣವ, ಆಯಿತು, ನನಗೂ ಟೈಮ್ ಆಯಿತು, ನಾನು ಹಸಿ ಗದೆ ತಗೋಬಿಟ್ಟು ಬರಬೇಕು. ಅದೇನು ನೋಡ್ಬಿಟ್ಟು ಬರ್ತೀನಿ, ಮಡಗ್ತೀನಿ ಫೋನ, ನಾಳೆಗೆ ಮಾಡ್ತೀನಿ. ಸರಿ ಕಣೆ ಮಗ, ಆಯಿತು, ನಾಳೆಗೆ ಮಾಡು, ನಾನು ಹೋಯ್ತೀನಿ. ಹ್ಞೂ ಸರಿ ಕಣವ, ಮಡ್ಗನಾ? ಹ್ಞೂ ಮಡ್ಗು ಮಡ್ಗು. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.